ಇನ್ನು ನಟ ಶೋಭರಾಜ್ ಅವರ ಸ್ಥಿತಿ ಏನಾಗಿದೆ, ಅವರು ನಟ ಶೋಭರಾಜ್ ಅವರು ಇನ್ನಿಲ್ವಾ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕನ್ನಡ ಚಿತ್ರರಂಗ ಕಂಡಂಥ ಅದ್ಭುತವಾದ ನಟ ಮತ್ತು ಅತಿ ದೊಡ್ಡ ನಾಯಕ ನಟ ಅಂತಲೂ ಕೂಡ ಹೇಳ್ಬೋದು. ಒಂದು ಕಾಲದಲ್ಲಿ ದೊಡ್ಡ ವಿಲನ್ ಆಗಿ ಗುರುತಿಸ್ಕೊಂಡಿದ್ದಂಥ ನಟ ಏಕಾಏಕಿ ಕಣ್ಮರೆ ಸಹ ಆಗಿ ಹೋದ್ರು ಎಂದು. ಹೌದು, ಇಂಥ ನಟ ಏನಾಯ್ತು ಅಂತ ನೋಡ್ತಾ ಬಂದರೆ, ನಮ್ಮ ನಟ ಶೋಭರಾಜ್ ಅವರು ತುಂಬಾ ಒಳ್ಳೆಯ ಕೆಲಸಗಳನ್ನು ಕೂಡ ಮಾಡಿ, ಸಾಕಷ್ಟು ಸಿನಿಮಾಗಳನ್ನು ಮಾಡಿ, ಸುಮಾರು 250ಕ್ಕೂ ಅಧಿಕ ಸಿನಿಮಾಗಳನ್ನು ಮಾಡಿ ಅದ್ಭುತವಾದಂಥ ಹೆಸರು ಮಾಡಿದಂಥ ನಟ ಅಂತಲೇ ಹೇಳ್ಬೋದು. ಇಂಥ ನಟ ಇದೀಗ ಏನಿಲ್ಲ ಅನ್ನೋದು ಹೇಳೋದಕ್ಕೆ ತುಂಬಾ ಬೇಸರ ಆಗುತ್ತೆ. ಯಾಕೆ ಅಂತಂದರೆ ಚಿತ್ರರಂಗದಲ್ಲಿ ಈಗ ಮಲಯಾಳಂ ಮತ್ತು ತೆಲುಗು, ತಮಿಳಿನಲ್ಲಿ ಇರುವಂಥ ನಟ ನಟಿಯರಿಗೆ ಅವಕಾಶಗಳು ಮಾಡಿಕೊಡ್ತಾರೆ. ಕನ್ನಡ ಚಿತ್ರರಂಗದಲ್ಲಿ ಹಿಂದೆಯಿಂದ ದುಡಿದು ಬಂದಂಥ ಎಷ್ಟೋ ಜನ ಹಿರಿಯ ಕಲಾವಿದರ ಸ್ಥಿತಿ ಇವತ್ತು ನನ್ನ ರೀತಿಯೇ ಆಗಿದೆ. ಯಾರೂ ಕೂಡ ಅವಕಾಶಗಳನ್ನು ಕೊಡ್ತಿಲ್ಲ, ಅದರಿಂದ ಬೇಸರ ಆಗಿದೆ. ಅವಕಾಶಗಳಿಲ್ಲ ಅಂತಂದಮೇಲೆ ನಾವು ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ಳಿಲ್ಲ ಅಂದಮೇಲೆ ಇನ್ನೆಲ್ಲಿಲ್ಲ ತಾನೇ ಜನಕ್ಕೆ ಗೊತ್ತಾಗುತ್ತೆ ಅಂತ ಹೇಳಿ ತುಂಬಾ ನೋವನ್ನು ತೋಡ್ಕೊಂಡು ಹೇಳ್ಕೊಂಡಿದ್ದಾರೆ. ಇದೇ ಕಾರಣಕ್ಕಾಗಿ ನಟ ಶೋಭರಾಜ್ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಈಗಾಗಲೇ ಸ್ವಂತ ಉದ್ಯಮ ಒಂದೆರಡು ಹೋಟೆಲ್ಗಳನ್ನು ಸ್ಥಾಪನೆ ಮಾಡಿಕೊಂಡಿರುವಂಥ ಇವರು ಈಗ ಬೆಂಗಳೂರಿನ ಹೊರವಲಯದಲ್ಲಿ ನೋಡ್ಕೊಳ್ತಿದ್ದಾರೆ. ಸದ್ಯ ಉದ್ಯಮದ ಕಡೆಯಿಂದ ಒಲವು ಮಾಡಿ ಆ ಕಡೆಯೇ ಈಗ ಗಮನವನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು.